ಶ್ರದ್ಧಾವಾನ್ ಲಭತೇ ಜ್ಞಾನಂ. ಗೀತೆಯಲ್ಲಿ ಶ್ರೀಕೃಷ್ಣ ಹೇಳ್ತಾನೆ, ಶ್ರದ್ಧೆ ಯಾರಲ್ಲಿ ಅದ ಅವ್ರಿಗಷ್ಟು ಜ್ಞಾನ ಸಂಪಾದನೆ ಮಾಡ್ಲಿಕ್ಕೆ ಆಗ್ತದೆ ಅಂತ ಹೇಳ್ತಾನೆ. ಶ್ರದ್ಧೆ ಹೇಗಿರಬೇಕು, ಶ್ರದ್ಧೆ ಹೇಗಿರಬೇಕು ಅನ್ನೋದಕ್ಕೆ ರಾಮಕೃಷ್ಣ ಪರಮಹಂಸರು ಒಂದು ಉದಾಹರಣೆ ಹೇಳ್ತಾರೆ. ಅವರು ಜಗನ್ನಾಥಪುರಿಗೆ ಹೋಗಿದ್ರಂತ. ಆವಾಗ ಅವರು ಏನೋ ಕೆಲಸ ನಿಮಿತ್ತ ಸ್ವಲ್ಪ ಸ್ವಲ್ಪ ಲೇಟಾಗಿ ಹೋಗ್ಯಾರ. ಜಾತ್ರೆ ಮುಗಿದ್ಬಿಟ್ಟಿತ್ತು. ಜಾತ್ರೆ ಮುಗೀತು ಸರಿ, ಅವರು ಹೇಳಿದ್ರು ಕೇಳಬೇಕಲ್ಲ, ಆ ಜಾತ್ರೆ ದೊಡ್ಡ ಮೇನ್ ರೋಡಿಂದ ಬರ್ತದೆ ತೇರು. ಜಾತ್ರೆ ಮುಗೀತು ಅಥವಾ ಅಂತ ಕನ್ಫರ್ಮ್ ಮಾಡ್ಕೊಳ್ಳಿಕ್ಕೆ ಒಬ್ಬ ಅಕ್ಷರ ಮನೆ ಅಲ್ಲಿ ಪಕ್ಕಕ್ಕೆ ಹೋಗಿರ್ತಾರೆ. ಅಕ್ಷರನು ಕೆಲಸ ಮಾಡ್ತಿರ್ತಾನೆ. ಈ ಬೇರೆದವ್ರು ಯಾರು ಇರೋದಿಲ್ಲ. ಏನಪ್ಪ ತೇರು ಎಳಿತೇನು, ಜಾತ್ರೆ ಮುಗಿತೇನು, ಇಲ್ಲಿ ತೇರು ಎಳೆದಿರ್ತಾನೆ ಆಗಲಿ ಅಂತ ಕೇಳ್ತಾರೆ. ಅವಾಗ ಅಕ್ಷರವ ಹೇಳ್ತಾನೆ, ನಾನು ಸ್ವಾಮಿ ನಾನು ನೋಡಿಲ್ಲ ರೀ, ತೇರು ಎಳೆದು ಬಿಟ್ಟು ನೋಡಿಲ್ಲ ಅಂತಾನೆ. ರೋಡಿಗೆ ಅದ, ಮನೆ ಪಕ್ಕಕ್ಕೆ ಅದ ಅವನ ಮನೆ ತೇರು ಎಳೆದು, ಅವನಿಗೆ ಗೊತ್ತಿಲ್ಲ, ನೋಡಿಲ್ಲ ಅಂತಾನೆ. ಇದು ಏನಂತಂದ್ರೆ ಯಾಕೆ ಅಂತ ಸುಳ್ಳು ಹೇಳೋದಿಲ್ಲ ಅವನು, ನಿಜನೇ ಹೇಳ್ಯಾನ. ಯಾಕಂದ್ರೆ ಅವನು ಅಷ್ಟು ಮಗ್ನಾಗಿ ಕೆಲಸ ಮಾಡ್ಲಿಕ್ಕತ್ತಾನೆ. ಅಕ್ಷರ ಕೆಲಸ ಮೊದಲು ಬಂಗಾರದ ಕೆಲಸ ಒಡವೆಗಳು ಮಾಡೋದು ಮಗ್ನಾಗಿ ಇಲ್ಲಿ ಮಾಡ್ಲಿಕ್ಕತ್ತಾನೆ. ಬೇರೆ ಕಡೆ ಎಲ್ಲ ಅರಿವಿಲ್ಲ ನಮಗೆ. ಇದ್ರ ಏನೋ ಏನು ಹಾದು ಹೋದ್ರೂ ಅರಿವಿಲ್ಲ ನಮಗೆ. ಯಾಕಂದರೆ ಶ್ರದ್ಧೆ ಅದ ನಮಗೆ. ಆ ಶ್ರದ್ಧೆ, ಅಂಥ ಶ್ರದ್ಧೆ ಮನುಷ್ಯನಲ್ಲಿ ಬೇಕು. ಪ್ರತಿಯೊಂದು ಕೆಲಸ ಕಾರ್ಯಗಳೊಳಗೆ ಅದು ನೂರಕ್ಕೆ ನೂರು ಶುದ್ಧತೆ ಬೇಕಾಗ್ತದೆ, ಶುದ್ಧ ಮನಸ್ಸು ಬೇಕಾಗ್ತದೆ. ಒಂದು ಒಂದು ಕಡೆ ಇದ್ದಾಗ ಅದು ಫಲಕಾರಿ ಆಗ್ತದೆ.